ಈ ಕಪ್ ಕೇಕ್ ಅನ್ನ ಗೋಧಿ ಹಿಟ್ಟಿನಿಂದ ಮಾಡಿದ್ದು ಅಂದ್ರೆ ನೀವು ನಂಬ್ತೀರಾ? ಖಂಡಿತ ನಂಬಲೇಬೇಕು. ಸೂಪರ್ ಸ್ಪಾಂಜಿ ಅಂಡ್ ಟೇಸ್ಟಿಯಾದ ಕಪ್ ಕೇಕ್ ಅನ್ನ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡು ಅದಕ್ಕೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಜರಡಿ ಹಿಡಿದು ಹಾಕೊಳ್ತಿದ್ದೀನಿ. ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕು. ನಂತರ ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಪುಡಿನ ತಗೊಂಡಿದ್ದೀನಿ. ಅದನ್ನು ಕೂಡ ಜರಡಿ ಹಿಡ್ಕೋಬೇಕು. ಅಂದ್ರೆ ಬ್ಯಾಟರ್ ಸ್ಮೂತ್ ಅಂಡ್ ಫ್ಲಫಿಯಾಗಿ ಸೂಪರ್ ಆಗಿ ಬರುತ್ತೆ. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ನ ತಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ತಗೋಬೇಕು. ನಂತರ 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ತಗೊಳ್ಬೇಕು. ನಂತರ ಅರ್ಧ ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ, ಚಿಟಿಕೆ ಉಪ್ಪನ್ನ ಸೇರಿಸಿ ಎಲ್ಲಾನು ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕು. ಕೋಕೋ ಪೌಡರ್ ಅಲ್ಲಿ ಈ ರೀತಿ ಗಂಟು ಇರುತ್ತೆ. ಈ ರೀತಿ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕು. ಇಲ್ಲಿ ಗೋಧಿ ಹಿಟ್ಟು ಬದಲು ಮೈದಾ ಹಿಟ್ಟನ್ನು ಕೂಡ ತಗೋಬಹುದು. ನಾನಿಲ್ಲಿ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಬೇಕಿಂಗ್ ಪೌಡರ್ ಯಾಕೆ ಯೂಸ್ ಮಾಡೋದು ಅಂದ್ರೆ ಕೇಕ್ ತುಂಬಾ ಫ್ಲಫಿಯಾಗಿ ಬರೋದಕ್ಕೆ. ನಂತರ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ ನ ಈ ರೀತಿ ಒಂದು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಲ್ಲಾನು ಒಂದಕ್ಕೊಂದು ಬೆರಿಬೇಕು, ಆ ರೀತಿ ಡ್ರೈ ಮಿಕ್ಸ್ ನ ಕೊಡಬೇಕು. ಇವಾಗ ಎಲ್ಲ ಬೆರ್ತಿದೆ. ಇದನ್ನ ಸೈಡ್ಗೆ ತೆಗೆದಿಟ್ಕೊಂಡು ಒಂದು ಬೌಲನ್ನ ತಗೊಂಡು ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ರೂಮ್ ಟೆಂಪರೇಚರ್ ಮಿಲ್ಕ್ ಅನ್ನ ಹಾಕೊಂಡಿದ್ದೀನಿ. ಒಂದು ಕಾಲ್ ಚಮಚದಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಯಾವ್ದಾದ್ರು ಎಣ್ಣೆ ಬಳಸಬಹುದು. ನಾನಿಲ್ಲಿ ಒಂದು ಎಗ್ನ ಯೂಸ್ ಮಾಡ್ತಿದ್ದೀನಿ. ಎಗ್ ಇಷ್ಟ ಇಲ್ಲ ಅನ್ನೋರು ಮೊಸರು ಕೂಡ ಯೂಸ್ ಮಾಡಬಹುದು. ಇನ್ನ 1 ಟೀ ಸ್ಪೂನ್ ಆಗುವಷ್ಟು ವೆನಿಲಾನ ಸೇರಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಯಾವುದೇ ಎಲ್ಲಾನು ಒಂದಕ್ಕೊಂದು ಸರಿಯಾಗಿ ಹೊಂದ್ಕೊಳ್ತರ ಮಿಕ್ಸ್ ಮಾಡ್ಬೇಕು, ಕೈ ಬಿಡದೆ. ವಿಸ್ಕರ್ ಇಲ್ಲ ಅಂದ್ರೂ ಫೋರ್ಕ್ನ ಸಹಾಯದಿಂದ ಈ ರೀತಿ ಮಿಕ್ಸ್ ಅನ್ನ ಕೊಡ್ಬೋದು. ಅವಾಗ ಮಾತ್ರ ಕೇಕ್ ತುಂಬಾ ಚೆನ್ನಾಗಿ ಬರುತ್ತೆ. ವೆನಿಲಾ ಎಸೆನ್ಸ್ ಇಲ್ಲ ಅಂದ್ರೆ ಏಲಕ್ಕಿ ಪುಡಿನ ಯೂಸ್ ಮಾಡ್ಬೋದು. ಈ ರೀತಿ ನೊರೆ ಬರಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಾನು ಈಗ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ. ಇನ್ನು ಈ ಮಿಶ್ರಣನ ಆಗ್ಲೇ ತಯಾರಿಸಿದ ಡ್ರೈ ಇಂಗ್ರೀಡಿಯೆಂಟ್ಸ್ ಇದಾವಲ್ಲ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಲಂಪ್ಸ್ ಇರಬಾರ್ದು. ಅದಕ್ಕೆ ಸ್ವಲ್ಪ ನಿಂಬೆ ರಸನ ಹಾಕ್ತೀನಿ. ವಿನಿಗಾರ್ ಬದಲು ನಿಂಬೆ ರಸನ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ನಿಧಾನವಾಗಿ ಲಂಪ್ಸ್ ಇಲ್ದಿರೋ ಹಾಗೆ ಚೆನ್ನಾಗಿ ಮಿಕ್ಸ್ನ ಕೊಡಬೇಕು. ನೋಡಿ, ಬ್ಯಾಟರ್ ಯಾವ ರೀತಿ ರೆಡಿ ಆಗ್ತಿದೆ ಅಂತ. ನೋಡಿ, ಈ ರೀತಿ ರಿಬ್ಬನ್ ಕನ್ಸಿಸ್ಟೆನ್ಸಿ ಬಂದ್ರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಹಿಟ್ಟು ಕೂಡ ರೆಡಿ ಆಯ್ತು. ಇನ್ನ paddu ತವಾನ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲದಕ್ಕೂ ಚೆನ್ನಾಗಿ ಈ ರೀತಿ ಎಣ್ಣೆನ ಬ್ರಷ್ ಮಾಡಬೇಕು. ಯಾವ್ಯಾವ ಅಳತೆಯಲ್ಲಿ ಏನೇನನ್ನ ತಗೊಂಡಿದ್ದೀನಿ ಪರ್ಫೆಕ್ಟ್ ಆಗಿ ನೀವು ತಗೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಕೇಕ್ ಬ್ಯಾಟರ್ ಅನ್ನ ಫಿಲ್ ಮಾಡಬೇಕು. ನೋಡಿ, ಎಲ್ಲದಕ್ಕೂ ಫಿಲ್ ಮಾಡಬೇಕು. ಫಸ್ಟ್ ಟೈಮ್ ಮಾಡೋರಾದ್ರೂ ಕಷ್ಟ ಆಗಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತೆ. ಟ್ರಸ್ಟ್ ಮೀ, ಮನೇಲಿ ಖಂಡಿತ ಟ್ರೈ ಮಾಡಿ. ಬ್ಯಾಟರ್ನ ಈ ರೀತಿ ಫಿಲ್ ಮಾಡಬೇಕು. ಇದಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕೊಂಡ್ರೆ ಒಳ್ಳೇದು. ತುಂಬಾನೇ ಕೇಕ್ ಫ್ಲಫಿ ಅಂಡ್ ಸ್ಪಾಂಜಿ ಆಗಿ ಬರುತ್ತೆ. ಇದನ್ನ ನಾವು ಫ್ಲೇಮ್ ನಲ್ಲೇ 7-8 ನಿಮಿಷ ಬೇಯಿಸಿದ್ರೆ ಸಾಕು. ಜಾಸ್ತಿ ಆದ್ರೆ ಬೆಂದು ಹೋಗ್ಬಿಡುತ್ತೆ, ಕೆಳಗೆ ಸೀದೋಗೋದಂಗಾಗುತ್ತೆ. ಒಂದ್ 8 ನಿಮಿಷ ಮುಚ್ಚಳನ ಮುಚ್ಚಿ ಇಟ್ರೆ ಪರ್ಫೆಕ್ಟ್ ಆಗಿ ರೆಡಿ ಆಗಿರುತ್ತೆ. ಒಂದ್ 8 ನಿಮಿಷ ಆಯ್ತು. ಯಾವ ರೀತಿ ಕಪ್ ಕೇಕ್ ಬಂದಿದೆ ಅಂತ ಎಷ್ಟು ನೋಡೋದಕ್ಕೆ ಎಷ್ಟು ಸೂಪರ್ ಆಗಿದೆ, ಅಷ್ಟೇ ಕೂಡ ಸ್ಪಾಂಜಿ ಆಗಿದೆ. ನೋಡ್ತಿರ್ಬಹುದು, ಇಲ್ಲಿ ತೋರಿಸ್ತಿದ್ದೀನಿ ಎಷ್ಟು ಫ್ಲಫಿ ಆಗಿ ಬಂದಿದೆ. ಫಸ್ಟ್ ಟೈಮ್ ಮಾಡಿದ್ದು ಕೂಡ ಅಂದ್ರೂ ಸೂಪರ್ ಆಗಿದೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ನೋಡಿ ಯಾವ ರೀತಿ ಬಂದಿದೆ ಸ್ಟ್ರಕ್ಚರ್ ಅಂತ. ನೋಡಿ ಯಾವ ರೀತಿ ಕಾಣ್ತಿದೆ. ಒಳಗೂ ಕೂಡ ಅಷ್ಟೇ ಸ್ಪಾಂಜಿಯಾಗಿ ಬಂದಿದೆ ನೋಡಿ. ಸೂಪರ್. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ಮಿಸ್ ಮಾಡಬೇಡಿ.